Thiruchitrambalam Guruve Sharanam. ಸದ್ಗುರುವೇ ಶರಣಂ, ರಾಜಗುರುವೇ ಶರಣಂ. ನಾ ಏನು ಮಾತಾಡ್ತಾ ಇದ್ರು, ಮುಂದೆ ಏನು ಮಾತಾಡಿದ್ರು, ಅದಕ್ಕೆಲ್ಲದಕ್ಕೂ ಗುರುಗಳೇ ಪ್ರೇರಣೆ, ಅವರದ್ದೇ ಆಶೀರ್ವಾದ, ಇನ್ನೇನೂ ಇಲ್ಲ. ಇಲ್ಲಿ ನಾನು ನುಡಿತಾ ಇಲ್ಲ, ಗುರುಗಳೇ ನಾನು ಮಾತಾಡಿಸ್ತಾ ಇದ್ದಾರೆ. ಗುರುಗಳೇ ಹೇಳಿದ ಹಾಗೆ ನಾನು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬರಿಗೂ ಕಾಡುವಂಥ ಈ ನಾನು ಅಂದರೆ ಎಂಥದ್ದು? ನಾನು, ಅಹಂಕಾರ ಅಥವಾ ಅತಿಯಾದ ಬುದ್ಧಿ ಉಪಯೋಗ ಮಾಡೋದು, ಇದು ಪ್ರತಿಯೊಂದು ಹಂತದಲ್ಲೂ ನಾವು ಅದನ್ನೇ ಅಪ್ಲೈ ಮಾಡ್ತಾ ಇದ್ರೆ ಗುರು ಹೇಳೋದು ನಮಗೆ ಅರ್ಥ ಆಗ್ಲಿಕ್ಕೆ ಇಲ್ಲ. ಗುರುಗಳು ಎಷ್ಟೇ ವರ ಕೊಟ್ರು ಅದನ್ನು ನಾವು ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲ ಅವಾಗ. ಯಾಕೆ ಅಂತಂದರೆ ಅಲ್ಲಿ ನಮಗೊಂದು ರೆಸಿಸ್ಟೆನ್ಸ್ ಇರ್ತದೆ. ನಾನು, ಅಹಂಕಾರ, ಅತಿಯಾದ ಬುದ್ಧಿವಂತಿಕೆ, ಅದನ್ನು ರೆಸಿಸ್ಟೆನ್ಸ್ ಅಂತ ಕರೀತಾರೆ. ಎಷ್ಟೇ ವರ್ಷ ನಾವು ಗುರು ಸೇವೆ ಮಾಡ್ತಾ ಇದ್ರು, ಎಷ್ಟೇ ವರ್ಷ ಅಥವಾ ಎಷ್ಟೇ ತಿಂಗಳು ಗುರುವಿನ ಹತ್ರ ಇದ್ರೂ ಮೋಸ್ಟ್ಲಿ ಏನೂ ಪ್ರಯೋಜನ ಆಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಗುರು ಕೊಡ್ತಾನೇ ಇದ್ದಾನೆ, ನಾವು ರಿಸೀವ್ ಮಾಡ್ತಾನೇ ಇಲ್ಲ. ದೇವ್ರು ನಮ್ಮ ಮನೆಗೆ ಬಂದಿದ್ದಾರೆ, ನಾವು ಬಾಗ್ಲೇ ತೆಗಿತಾ ಇಲ್ಲ ಅಂದ್ರೆ ದೇವ್ರು ಹೆಂಗ್ ಒಳಗ್ ಬರ್ತಾನೆ? ಇದು ನಂಗೆ ಅರ್ಥ ಆಗಿರೋ ಸತ್ಯ. ನಾನು ಅಂತಂದ್ರೆ ಬರೀ ಅಹಂಕಾರದಿಂದ ಮೆರೆಯೋದಾಗ್ಲಿ ಅಥವಾ ನಾನ್ ಮಾಡ್ದೆ, ನಾನೆಲ್ಲ ಇದು ಮಾಡ್ದೆ ಅಂತ ಹೇಳೋದಾಗ್ಲಿ ಅದು ಮಾತ್ರ ಅಲ್ಲ. ಈ ಸೆಲ್ಫ್ ಪಿಟಿ ಅಂತ ಹೇಳ್ತಾರೆ. ಅಂದ್ರೆ ಅಯ್ಯೋ ನಾನು ಇಷ್ಟು ಮಾಡಿದ್ರೂ ಹಿಂಗ್ ಮಾಡ್ತಾ ಇದಾರಲ್ಲಪ್ಪ ಅಂತ ಹೇಳಿ ಅನ್ಕೊಂಡ್ರು ಅದು ಕೂಡ ನಾನುನೇ. ಈ ನಾನು ಅನ್ನೋದು ಬೇರೆ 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 ರೀತಿಯಲ್ಲಿ ನಮ್ಮನ್ನು ಕಾಡ್ತಾ ಇರುತ್ತೆ. ಅದನ್ನ ನಾವು ಐಡೆಂಟಿಫೈ ಮಾಡೋದ್ರಲ್ಲಿರೋದು, ಅದನ್ನ ಸರಿ ಮಾಡೋದ್ರಲ್ಲಿರೋದು. ಅದು ಹೆಂಗ್ ಸಾಧ್ಯ?
ಗೊತ್ತಿಲ್ಲ. ಇನ್ನು ನಾನು ಕೂಡ ಆ ಪ್ರಾಸೆಸ್ಸಲ್ಲೇ ಇದ್ದೀನಿ, ನಾನು ಕೂಡ ಪ್ರತಿನಿತ್ಯ ಕಲಿತಾನೇ ಇದ್ದೀನಿ. ಅದು ಹೆಂಗ್ ಸಾಧ್ಯ? ಮನಸ್ಸಿಗೆ, ನಮ್ಮ ಮನಸ್ಸಿಗೆ ನಾವು ಕನ್ನಡಿಯನ್ನ ಹಿಡಿದಾಗ ಒಂದ್ ಸ್ವಲ್ಪ ಮಟ್ಟಿಗೆ ಸಾಧ್ಯ ಆಗ್ತಾ ಹೋಗ್ಬೋದು. ಮನಸ್ಸು ಶುದ್ಧ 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 ಆಗ್ತಾ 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 ಆಗ್ತಾ. ಯಾಕೆ ಶುದ್ಧ ಮಾಡ್ಬೇಕು ಅನ್ನೋದೊಂದು ಪ್ರಶ್ನೆ. ಏ ಎಲ್ಲರ ಥರ ನಾವ್ ಇರ್ಬೋದಲ್ಲ ಆರಾಮಾಗಿ, ಎಂತ ಶುದ್ಧ ಮಾಡೋದು ಅಂದ್ರೆ ಎಂಥದ್ದು? ಶುದ್ಧ ಯಾಕೆ ಮಾಡ್ಬೇಕು? ಹೋಗ್ಲಿ, ಶುದ್ಧ ಮಾಡ್ತಾ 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 ಏನಾಗ್ತದೆ? ಆ ಗಲೀಜಿರೋ ಸ್ಥಳ ಸ್ವಚ್ಛ ಆಗ್ತದೆ. ಸ್ವಚ್ಛ ಆಗ್ತಾ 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 ಇನ್ನೇನಾಗ್ತದೆ? ಇನ್ನೆಷ್ಟು ಶುದ್ಧ ಮಾಡ್ಬೇಕು? ಮಾಡ್ಬೇಕು, ಅದು ದೇವಸ್ಥಾನ ಆಗೋವರೆಗೆ ಶುದ್ಧ ಮಾಡ್ಬೇಕು. ಅಲ್ಲಿ ದೇವರನ್ನ ಪ್ರತಿಷ್ಠಾಪನೆ ಮಾಡ್ಬೇಕು. ಪ್ರತಿಯೊಬ್ಬ ಮನುಷ್ಯನ ದೇಹನೇ ದೇವಾಲಯ. ಅಲ್ಲಿ ನೀವು ದೇವರನ್ನ ಪ್ರತಿಷ್ಠಾಪನೆ ಮಾಡ್ತು ಅಂತ ಅಂದ್ರೆ ಆ ನಾನು ಅನ್ನೋದು ಸಂಪೂರ್ಣವಾಗಿ ಹೋಗಕ್ಕೆ ಸಾಧ್ಯ ಅಂತ ನಂಗನ್ಸತ್ತೆ. ಅವಾಗ ನಮ್ ಗುರುಗಳು ಆದವರು ಏನ್ ಹೇಳ್ತಾ ಇದ್ದಾರೆ ಅದನ್ನ ಸಂಪೂರ್ಣವಾಗಿ ರಿಸೀವ್ ಮಾಡ್ಲಿಕ್ಕೆ ಆಗದೆ ಇದ್ರು ಅಟ್ಲೀಸ್ಟ್ ಒಂದ್ ಹಂತದವರೆಗೆ ರಿಸೀವ್ ಮಾಡಿ ನಮ್ ಜನ್ಮ ಸಾರ್ಥಕ ಪಡಿಸ್ಕೊಳಕ್ಕೆ ಅದೊಂದು ಖಂಡಿತವಾದ ಒಂದು ಸಾಧನೆ, ಒಂದು ಗುರಿ ಸಾಧನೆ ಅಂತಾನೆ ನಂಗೆ ಅನ್ಸತ್ತೆ. ನಿಮ್ಗೇನ್ ಅನ್ಸತ್ತೆ? ಈ ನಮ್ಮ ಈ ಪ್ರತಿಯೊಂದು ಈ ಜ್ಞಾನಬಿಂದು ಸೆಷನ್ ಏನಿರತ್ತಲ್ಲ, ಇದು ಒಂದು ಇಂಟರಾಕ್ಟಿವ್ ಸೆಷನ್ ಆಗ್ಬೇಕು ಅಂತ ನಂಗೆ ಅನ್ಸುತ್ತೆ. ಅಂದ್ರೆ ಪರಸ್ಪರ ನಿಮಗೇನ್ ಅನ್ಸತ್ತೆ ಅದನ್ನ ನೀವ್ ಹೇಳುವಂಥದ್ದು, ಅಥವಾ ನಮ್ಗೆ ನಾವು ಹೇಳ್ತಾ ಇರೋದು ಸರಿನಾ ತಪ್ಪಾ, ನಿಮ್ಗೇನ್ ಅನ್ಸತ್ತೆ ಅನ್ನುವಂಥದ್ದು, ಅದು ಒಂದು ಇಂಟರಾಕ್ಟಿವ್ ಸೆಷನ್ ಆಗ್ಬೇಕು. ಸುಮ್ನೆ ಒಂದೇ ಕಡೆ ಹೇಳ್ತಾ ಇರೋದು, ಕೆಲವ್ರು ಕೇಳೋದು ಕೆಲವ್ರು ನಿದ್ದೆ ಮಾಡೋದು ಅಲ್ಲ. ಜಡವಾಗಿದ್ರೆ ಅದು ಜಡವಾಗೇ ಇರ್ತದೆ. ಅದನ್ನ ಬಡಿದು ಎಬ್ಬಿಸಿದ್ರೆ ಅಲ್ಲಿ ಏನಾದ್ರೂ ಒಂದ್ ಮಾಡ್ಲಿಕ್ಕೆ ಸಾಧ್ಯ. ಇವತ್ತಿನ ದಿನಗಳಲ್ಲಿ ಎಲ್ರೂ ಹೇಳ್ತಾರೆ ಮ್ಯಾನಿಫೆಸ್ಟೇಷನ್, ಅಫರ್ಮೇಷನ್ಸು. ಏನು ಮ್ಯಾನಿಫೆಸ್ಟೇಷನ್ ಅಂದ್ರೆ ಏನು? ಅದೇ ಮ್ಯಾನಿಫೆಸ್ಟೇಷನ್ ಅಂದ್ರೆ ಮೇಕ್ it into reality ಅಂತ. ನಿಮ್ ಕನ್ಸುಗಳು, ನಿಮ್ ಕೋರಿಕೆಗಳು ಅದ್ ಏನಿದೆ, ಮೇಕ್ it into reality. ನಾನ್ ಹೇಳ್ತೀನಿ make it your show time ಅಂತ. ಇದು ನಿಮ್ ಟೈಮು, ಇನ್ ಯಾವಾಗ ಬರುತ್ತೆ ಟೈಮ್?
ನಾವು ಎಷ್ಟೋ ತಪ್ಪುಗಳನ್ನು ಮಾಡ್ತೀವಿ, ಆಗ್ಲಿ ತಪ್ಪಾಗ್ಲಿ, ಬಟ್ ಸುಮ್ಮನೆ ಜಡವಾಗಂತೂ ಇರಬಾರ್ದು. ಆ ತಪ್ಪುಗಳಿಂದಾನೇ ನಾವು ಕಲಿಯಕ್ಕೆ ಸಾಧ್ಯ. ನಾವೆಲ್ಲರೂ ತಪ್ಪು ಮಾಡ್ತೀವಿ, ಯಾರೂ ಪರ್ಫೆಕ್ಟ್ ಅಲ್ಲ, ಎಲ್ಲರೂ ಮನುಷ್ಯರೇ. ಆದರೆ ಅದರಿಂದ ನಾವು ಬೆಳಿಬೇಕು ಅಂತಂದರೆ ಜಡವಾಗಿ ಕೂರೋದ್ರಲ್ಲಿ ಅರ್ಥನೇ ಇಲ್ಲ. Make it your show time ಅಂತ. ಸೊ ಈ ಮ್ಯಾನಿಫೆಸ್ಟೇಷನ್ ಅಂದರೆ ಸಾಕಾರಗೊಳಿಸ್ಕೊಳ್ವಿಕೆ ಅಥವಾ ಗುರುಗಳು ಹೇಳಿದ್ದನ್ನು ಮಾಡಿ ಅದರಲ್ಲಿ ಏನೋ ಒಂದು ಸಾರ್ಥಕ ಪಡಿಸ್ಕೊಳ್ವಿಕೆ ಏನಿದೆ ಅದೇ ಮ್ಯಾನಿಫೆಸ್ಟೇಷನ್. ಅದನ್ನೇನು ಹೊಸ್ದಾಗೇನಿಲ್ಲ. ಇವತ್ತಿನ ದಿನದಲ್ಲಿ ಅದು ಟ್ರೆಂಡಲ್ಲಿ ಓಡ್ತಾ ಇದೆಯೋ, ಯಾರೋ ಏನೋ ಹೇಳಿದ್ರು ಹಿಂಗೆ ಮಾಡಿದರೆ ಮಾತ್ರ ನಮಗೆ ವರ್ಕ್ ಆಗತ್ತೋ ಅಲ್ಲ. ಅದು ಆಲ್ರೆಡಿ ಆಲ್ರೆಡಿ ನಮ್ಮ ಎಲ್ಲ ಇಡೀ ಸನಾತನ ಧರ್ಮದಲ್ಲಿ, ನಮ್ಮ ಗುರು ಗುರುಕುಲದಲ್ಲಿ ಅಥವಾ ಋಷಿಮುನಿಗಳ ಮೂಲಕ ಆಲ್ರೆಡಿ ನಮ್ಮ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇರೋಂಥ ಸತ್ಯಸ್ಥಿತಿ ಅದು. ಇದೇನೋ ಹೊಸ್ತಲ್ಲ, ಇವತ್ತು ಹುಟ್ಕೊಂಡಿರೋದು ಖಂಡಿತ ಅಲ್ಲ. ನಾ ಹೇಳೋದು ಅರ್ಥ ಆಗ್ತಾ ಇದೆಯಾ ಗೊತ್ತಿಲ್ಲ, ಬಟ್ ಯಾವತ್ತೋ ಒಂದಿನ ಅರ್ಥ ಆಗ್ಬೋದು. ಹೇಗೆ ಮಾಡೋದು? ಎಲ್ಲರೂ ಹೇಳ್ತಾರೆ, ಇದಕ್ಕೊಂದು ಡೆಫಿನಿಷನ್ ಹೇಳ್ಬಿಡ್ತಾರೆ, ಹೋಗ್ತಾರೆ. ಇದನ್ನ ಮಾಡೋದಾದ್ರೂ ಹೆಂಗೆ, ಅಥವಾ ಯಾಕೆ ಮಾಡಬೇಕು ಅನ್ನೋದನ್ನ ನಾನು ಇವಾಗ ಹೇಳ್ದೆ. ಮಾಡೋದು ಹೆಂಗೆ? ನಾವು ಮಾಡಕ್ ಶುರು ಮಾಡಿದ್ರೆ ತಾನೇ ಅದು ಅರ್ಥ ಆಗೋದು. ನಮ್ಮ ಸುತ್ತ ನಾವು ನೆಗೆಟಿವ್ ಎನರ್ಜೀಸ್ನ ತುಂಬಿದ್ರೆ ನಾವ್ ಯಾಕೆ ಮಾಡಬೇಕು, ಇವಳು ಹೇಳೋದು ನಾವು ಯಾಕೆ ಮಾಡಬೇಕು, ಅಥವಾ ಬೇರೆಯವ್ರು ಹೇಳಿದ್ದು ನಾವು ಯಾಕೆ ತಗೊಳ್ಬೇಕು? ಒಳ್ಳೇದನ್ನ ತಗೊಳ್ಬೇಕು, ಅದು ಯಾರೇ ಆಗಿದ್ರು ಸರಿ. ನಮ್ಮ ಸುತ್ತ ನಾವು ನೆಗೆಟಿವ್ ಎನರ್ಜಿ, ನೆಗೆಟಿವ್ ವೈಬ್, ನಕಾರಾತ್ಮಕ ಚಿಂತನೆಗಳನ್ನ ತುಂಬಿಕೊಂಡಿದ್ರೆ ಇದು ಯಾವುದು ಒಂದು ಒಳ್ಳೆ ವಿಷಯ, ಒಳ್ಳೆ ಫ್ರೀಕ್ವೆನ್ಸಿ ಇದು ನಮ್ಮ ಸುತ್ತ ಬರಕ್ ಸಾಧ್ಯನೇ ಇಲ್ಲ. ನಾವು ಅದನ್ನ ಅಚೀವ್ ಮಾಡೋಕ್ಕೂ ಸಾಧ್ಯ ಇಲ್ಲ. ಪಾಸಿಟಿವ್ ಎನರ್ಜಿ, ಪಾಸಿಟಿವ್ ಆಟಿಟ್ಯೂಡ್ ಇಟ್ಕೊಂಡ್ರೆ ಪ್ರತಿಯೊಬ್ರು ಹೇಳೋದ್ರಲ್ಲೂ ಪ್ರತಿಯೊಬ್ರು ಇದರಲ್ಲೂ ಸತ್ಯ ಇದೆ, ಏನೋ ಒಂದು ಸತ್ಯ ಇದೆ, ಅದನ್ನ ನಾನು ಅಳವಡಿಸ್ಕೊಳ್ಬೇಕು, ಕಲ್ತ್ಕೊಳ್ಬೇಕು ಅಂತಿದ್ರೆ ಅದನ್ನ ನಾವು ಅಟ್ರಾಕ್ಟ್ ಮಾಡಕ್ ಸಾಧ್ಯ.
ಈಗ ಸುಲಭದಲ್ಲಿ ಹೇಳ್ಬೇಕು, ಕೆಲವ್ರಿಗೆ ಅರ್ಥ ಆಗ್ತಾ ಇದೆಯಲ್ಲೋ ಗೊತ್ತಿಲ್ಲ, ಸುಲಭದಲ್ಲಿ ಹೇಳ್ಬೇಕಂದ್ರೆ ಇವಾಗ ನೀವು ರೇಡಿಯೋ ಆನ್ ಮಾಡ್ತೀರಾ, ರೇಡಿಯೋ ಆನ್ ಮಾಡಿದ ತಕ್ಷಣ ಎಲ್ಲ ಚಾನಲ್ ನಿಮಗೆ ಸಿಗುತ್ತಾ? ಇಲ್ಲ. You have to tune it. Tune ಮಾಡ್ತೀರಾ, ಹೌದಾ? ಟ್ಯೂನ್ ಮಾಡಿದಾಗ, ಆ ಫ್ರೀಕ್ವೆನ್ಸಿಗೆ ಟ್ಯೂನ್ ಮಾಡಿದಾಗ ಮಾತ್ರ ಆ ಚಾನಲ್ ಪ್ಲೇ ಆಗತ್ತೆ. ಅದೇ ಅದೇ ಥರ ಮನುಷ್ಯನೂ ಅಷ್ಟೇ, ಅವನು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡು ಗುರುಗಳು ಏನು ಹೇಳ್ತಾ ಇದ್ದಾರೆ ಅದಕ್ಕೆ ನೀವು ಟ್ಯೂನ್ ಮಾಡಿದ್ರೆ, ಅದನ್ನ ಸಂಪೂರ್ಣ ಶರಣಾಗತಿ ಆಗಿ ಅದಕ್ಕೆ ತಕ್ಕಂತೆ ನೀವು ಟ್ಯೂನ್ ಮಾಡ್ತು ಅಂತ ಅಂದರೆ ಆ ವಿಚಾರ ಖಂಡಿತ ಸಾಕಾರಗೊಳ್ಳೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಸೊ ಇದೇ ಮ್ಯಾನಿಫೆಸ್ಟೇಷನ್ ಅಂತಂದರೆ. ಮ್ಯಾನಿಫೆಸ್ಟೇಷನ್ ಬೇರೆ ಇನ್ನೇನೂ ಅಲ್ಲ, ಇದಕ್ಕೆ ನಾವು ಹೇಳೋದು. ಹೆಂಗೆ ಮಾಡೋದು ಅಂತಂದರೆ ನಮ್ಮನ್ನು ನಾವು ಫೈನ್ ಟ್ಯೂನಿಂಗ್ ಮಾಡಬೇಕು, ನಮ್ಮನ್ನು ನಾವು ನಮ್ಮ ಮನಸ್ಸನ್ನು ನಾವು ಶುದ್ಧಗೊಳಿಸ್ಕೊಳ್ಬೇಕು. ಅದರಿಂದ ಎಲ್ಲವೂ ಸಾಧ್ಯ. ಸಂಪೂರ್ಣ ಶರಣಾಗತಿಗೆ ಬಂದರೆ ಬರಲ್ಲ, ಅದು ಬರಸ್ಬೇಕು. ಪದೇ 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 ನಮಗೆ ಬಡ್ದು ಎಬ್ಬಿಸ್ತಾ ಇರುತ್ತೆ. ಕೋಪ ಬರೋದಾಗಿರ್ಲಿ, ಇವ್ರು ಹೇಳೋದು ನಾವು ಯಾಕೆ ಕೇಳಬೇಕು ಅನ್ನೋದಾಗಿರ್ಲಿ, ಅಥವಾ ತಾಳ್ಮೆ ಕೆಟ್ಟು ಅಥವಾ ನಂಬಿಕೆ ಕಳ್ಕೊಳ್ಳೋದಾಗಿರ್ಲಿ. ನಾನು ಸ್ವಲ್ಪ ದಿನದ ಹಿಂದೆ ಒಬ್ರನ್ನ ನೋಡ್ತಾ ಇದ್ದೆ, ಎಷ್ಟು ನಕಾರಾತ್ಮಕ ಚಿಂತನೆ ಅಂತಂದ್ರೆ ಅವರಿಗೆ ಆ ಪಾಸಿಟಿವ್ ಒಂದು ವೈಬ್ ಬರೋಕ್ಕೆ ಒಂದು ಸ್ವಲ್ಪನೂ ಜಾಗ ಇಲ್ಲ, ಅಷ್ಟು ನೆಗೆಟಿವ್ ಎನರ್ಜಿ, ಅಷ್ಟು ನೆಗೆಟಿವ್ ಚಿಂತನೆಗಳು. ಗುರುಗಳು ಹೇಳ್ತಾ ಇದಾರೆ ನಿಂಗೆ ಒಳ್ಳೇದಾಗತ್ತಪ್ಪ, ಹೋಗು, ಖುಷಿ ಖುಷಿಯಾಗಿರು, ಅದನ್ನ ಕೇಳೋಷ್ಟು ವ್ಯವಧಾನನೇ ಇಲ್ಲ. ಯಾಕೆ ಅಂತಂದ್ರೆ ಅಷ್ಟೊಂದು ನೆಗೆಟಿವ್ ಎನರ್ಜಿ, ನೆಗೆಟಿವ್ ಚಿಂತನೆಗಳು. ಹಂಗಿದ್ರೆ ಇವ್ರು ಹೇಳಿ ಏನ್ ಪ್ರಯೋಜನ? ಅವ್ರು ವರ ಕೊಟ್ಟರು ಇವರಿಗೆ ತಗೊಳಕ್ಕೆ ಆಗಲ್ಲ, ಆ ಜನ್ಮ ವ್ಯರ್ಥ. ಅದು ರಿಯಲೈಸೇ ಆಗದೆ ಇದ್ರೆ ಆ ಜನ್ಮ ವ್ಯರ್ಥ ಆಗ್ಬಿಡತ್ತೆ. ಸೊ ಅದು ಮ್ಯಾನಿಫೆಸ್ಟ್ ಆಗ್ಬೇಕು, ಗುರುಗಳು ಕೊಟ್ಟಿದ್ದೊಂದು ಆಶೀರ್ವಾದ ನಮಗೆ ಮ್ಯಾನಿಫೆಸ್ಟ್ ಆಗ್ಬೇಕು ಅಂತಂದ್ರೆ ಅದು ಗುರುಗಳಲ್ಲಿಲ್ಲ, ಅದು ನಮ್ಮಲ್ಲಿದೆ. ಕೊನೆಗೆ ಹೋಗಿ ಗುರುಗಳೇನು ಮಾಡ್ಲಿಲ್ಲ ಅಂತಲ್ಲ, ಅದು ತಪ್ಪು, ನಾವು ಮಾಡ್ತಾ ಇಲ್ಲ.
ಒಂದು ರೇಡಿಯೋ ಫೈನ್ ಟ್ಯೂನಿಂಗ್ ಆದರೆ ಎಷ್ಟು ಚೆನ್ನಾಗಿ ಪ್ಲೇ ಆಗತ್ತೋ ಅದೇ ಥರ ಮನುಷ್ಯ ಫೈನ್ ಟ್ಯೂನಿಂಗ್ ಆಗಬೇಕು. ಪ್ರತಿ ದಿವಸ, ಪ್ರತಿ ನಿಮಿಷ ಪ್ರತಿಯೊಬ್ಬರಲ್ಲೂ ಕಲಿಬೇಕು. ಗುರುಗಳು ಊಟ ಮಾಡಿಸ್ತಾರೆ, ಅದನ್ನ ಜಗತ್ ತಿನ್ನೋದು ನಾವೇ ತಿನ್ಬೇಕು. ಅಲ್ಲಿ ತನಕ ಗುರುಗಳು ಬರ್ತಾರೆ, ಇನ್ನೇನ್ ಮಾಡಕ್ ಸಾಧ್ಯ? ಅದಕ್ಕೆ ನಾನು ಹೇಳಿದ್ದು, ಮೇಕ್ it into reality ಅಲ್ಲ, make it your show time now ಅಂತ. ಈಗ ಈಗ ಏನಿದೆ ಅದೇ ಸತ್ಯ. Make it your show time. ನಿಮ್ಮ ನಿಮ್ಮ ಜೀವನದ ಹೀರೋ ನೀವೇ, ಬೇರೆ ಯಾರು. ಅಷ್ಟೇ ಇಷ್ಟು ಹೇಳಿ ನಿಮ್ಗೆಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸಿ. ನಾನು ಏನೇ ಹೇಳಿದ್ರು ಅದಕ್ಕೆ ನಮ್ಮ ಗುರುಗಳೇ ಪ್ರೇರಣೆ. ಗುರುಗಳಿಗೆ ನನ್ನೆಲ್ಲ ನಮಸ್ಕಾರಗಳು. Thiruchitrambalam Guruve Sharanam.